ಅಲ್ಲ ಅಲ್ಲ, ಲವರ್ಸ್ ಕಣ್ಣು.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಯು ಕೆ ಕನ್ನಡಿಗ. ಗಾಯ್ಸ್, ಇವತ್ತು ನಮ್ಮ ಫ್ರೆಂಡ್ ಬರ್ತಡೇ ಇರೋದ್ರಿಂದ ಬರ್ತಡೇ ಮಾಡೋಣ ಅಂತ ಹೋಯ್ತಾ ಇದೀವಿ.
ಕಸ್ಲಾ.
ಗೈಸ್, ಪಟಾಕಿ ಎಲ್ಲ ಪೂರ್ತಿ ಹೊಡೆದಾಗೈತೆ, ಆದರೂ ಇವನು ಇನ್ನೂ ಬೆಂಕಿ ಕಡ್ಡಿನಾಗ ಇರ್ತಾವನೆ.
ಕಸ್ತಾನ ಅಂತ.
ಬರ್ತಡೇ ಬಗ್ಗೆ ಸ್ಪ್ರೇ ಹೊಡೆದ್ಮೇಲೆ ಎಲ್ಲಿಗೆ ಸ್ಪ್ರೇ ಹೊಡ್ಯಕ್ಕೆ ಹೋಯ್ತವ್ರು ನೋಡಿ.
ಇತ್ತ ಬಾಸಂಜನ ಅಡ್ಗೆ ಮಾಡಕ್ಕೆ.
ಇವತ್ತು ಸೀಸ್ ಮಾಡ್ಲಿಲ್ವಲ್ಲ ನಾವು.
ಪ್ರಜ್ವಲ್ ಪ್ರಜ್ವಲ್.
ಮಣ್ ಸಾವಿರ ಬೇಕಾಯ್ತು ಹಾಕತೆ ಬಸ್ಸಿಗೆ.
ಬೆಳ್ಳುಳ್ಳಿ ತಂದ್ಬಿಡ್ಲ ಹೋಗ.
ಬೇಡ ಬೇಡ, ಹಾಕ ಹಾಕು. ಹಾಕೀಗ ಸುಮ್ಮನೆ ಹಾಕಿಗ್ ನೀನು.
ಇನ್ಸ್ಟಾದಲ್ಲಿ.
ಅವತ್ತಿದೆ ಪಾತ್ರೆಯ.
ಇವಳು.
ದಿವ್ಸ ಇದೆ ಯಾಕತೆ?
ಬೆಳಗ್
ಹಾಕಿರ್ಲವ ಉರಿಲಿ ಚೆನ್ನಾಗಿ ಎಣ್ಣೆ ಹಾಕೋದಕ್ಕೆ ಚುಸ್ ಅಂದ್ಬಿಡ್ಬೇಕು.
ಬಿಡ್ಲ, ನೀನು ಹೇಳ್ತೀನಿ.
ಇಲ್ಲ, ಯಾರ್ದಾರು ಬೈಕಲ್ಲಿ ಚಾರ್ಜ್ ಆಗ್ಬೇಕಾಕಲ್ವಾ?
ನನ್ನ ನಂದು ಸ್ಟಾರ್ಟರ್ದಾಗ ಮಾತ್ರ ಮೊದಲೇ ಪೆಟ್ರೋಲ್ ಇಲ್ಲ. ಹಾ, ಇನ್ನೇನು ಕಡಿಬೇಕು ಅವಳು ಇವನುಮೇ ಬಾ.
ಇವತ್ತು ಎಣ್ಣೆ ತಂದಿದ್ದು.
ಬಿಗಿಯಾಗಿ ಕೇಯಕ್ಕೆ ಏನಿದ್ರೆ ಮಾಡಕ್ಕೆ ಹೇಳು. ಅವಳು ಅವಳು ವಿಡಿಯೋ ತೋರಿಸ್ತೀನಿ.
ನನ್ ಚಾರ್ಜ್ ಇಲ್ಲ.
ಅದ್ರಲ್ಲ ಐತೆ ಒಂದ್ ಮೂವತ್ತು.
ಮನೋದ್ ಇಸ್ಕಾ ಬರಲ್ಲ, ಮನೋದ್ನಾಗ ವರ್ಕುಂದ ಟಾರ್ಚ್ ಇಲ್ಲ, ಟಾರ್ಚ್ ಕೊಡ್ರಲ್ಲ ಇಲ್ಲಿ.
ಬರ್ರ ಇಲ್ಲಿ ತೋರಿಸ್ತೀನಿ.
ನಾ ಸ್ಯಾಟ್ರಲ್ಲ ನೋಡ್ರಿ, ನಂಗೆ ಎಷ್ಟು ಬಿಡಷ್ಟು ಕೋಪ ಬರ್ತದಲ್ಲ ಹಿಂಗೆ ಆಡ್ದೆ.
ಅವ್ನು ಡಿ ಪಿ ಹಾಕೊಂಡಿಲ್ಲ.
ಮಾಡೋರು ಅವ್ರಿಗೇನ್
ದರದ್ರ.
ಕಷ್ಟ ಹಂಗೆ ಗಂಡಸು ಗಂಡು ಅಂತ ಕೇಳ್ಬೇಕಾಯ್ತು.
ಅವತ್ತು ನನಗೆ ಫೋನ್ ಮಾಡವನೇ ಕಲ, ನಾನು ನೀನ್ ಯಾವನು ಅಂತ ಎಲ್ಲ ಕೇಳ್ದೆ.
ತಪ್ಲೇನ ಕೈಯಾಗ ಕೊಟ್ಟಿರಕಲ್ಲ ನೀ.
ಹಾಕು ಹಾಕು ಅಂದಲ್ಲಪ್ಪ.
ಕಲ್ಲ ಒಳಿಕದಂಗೆ ನುಗ್ಬೇಕಿತ್ತು ಅಂದ್ರೆ ಗ- ಬೆಂಕಿ ಉರಿ ಹೊರಿಕ್ ಹೋಗ್ದಂಗೆ.
ಹ್ಮ್, ಇವ್ನೇ.
ಇದು ಉರಿ ಹೊಡಿತಾರದು ಫ್ರಂಟಲ್ಲಿ ಕಲ್ಲ ಒದರ್ಸು. ಇಲ್ಲೆಲ್ಲ ಉರಿ ಹೊಡಿತಾರದು ನಮಗೆ.
ಅವಳು ಫಾಲೋ ಮಾಡ್ತಿರ್ತಲ್ಲ ತೆಗಿಲ.
ಅಂದ್ರೆ ಈಗ ಸೋಗಾಗ್ತದೆ ನಾನು ಅದಕ್ಕೆ.
ಅವಳು ಫಾಲೋ ಮಾಡ್ಬೇಕು ಅಂದ್ರೆ ಅವಳ ಐಡಿ ಓಪನ್ ಆಗ್ಬೇಕು.
ಯಾರೆಲ್ಲ ಫಸ್ಟ್ ಸೌದೆ ಹಾಕ್ತಾರೆ, ಕರೆಕ್ಟಾಗಿ ಹಾಕಿಲ್ಲ ಕಲ್ಲ.
ಲೋ, ಉರಿ ಎಲ್ಲ ಈ ಕಡೆ ಬೀಸ್ತಾ ಕಳ್ಳ.
ಗಾಳಿ ಆ ಕಡೆಯಿಂದ ಇದ್ ಮಾಡ್ತಾರದು ಇಲ್ಲಿ.
ಕಡೆಲೂ ಬೀಸ್ತಾ ಇದೆ.
ಗಾಳಿದು ಆ ಕಡೆಯಿಂದ ಗಾಳಿ.
ಒಂದ್ ಕಲ್ ಕೊಡಿಗ, ಒಂದ್ ಸಣ್ಣದ ಬಿದ್ದೋದಂಗೆ ಹಿಂದಕ್ಕೆ ಬಿದ್ದೋದಂಗೆ ಕಲ್ ಕೊಡ್ತೀನಿ.
ಇಲ್ಲಿ ತುದಿಲ್ ಹಿಡ್ದದೆ ಬಾವ.
ದೂಕೋದ.
ನೂಕ್ಲದ.
ಉಲ್ಟಾ ಹಾಕ್ಬೇಕಾಯ್ತು ನಾವಿದ.
ನೂಕು ಹೇಳ್ತೀನಿ.
ಹಾಕಿಗೆ ಏನ್ ಹಾಕ್- ಹಾಕ್ ಹಂಗೆ.
ಇಲ್ಲ, ಇನ್ನೊಂದು ಕಲ್ಲದೆ ತಗೊಬರೋಗಿಲ್ಲ. ಇಲ್ಲ ಅಂದ್ರೆ ಆ ಬಡ್ಡೆ ಏನು ಚಿಂತಿಲ್ವಲ್ಲ. ನೂಕು, ಇನ್ನೂ ನೂಕ್ಬೇಕು.
ಹಾ, ಹೊಡ್ದದ.
ಬಿಡು, ಮುಂದಕ್ಕೆ ನೂಕು ಇನ್ನು ಸಿಯಾ.
ಸಾಕು.
ಹ್ಮ್, ಸಾಕತ್ತೆ.
ಹಿಂದಕ್ಕೆ ವರ್ಷ.
ಹಿಂದಕ್ಕೆ ವರ್ಸೋದ್ರೆ
ನೂಕಂತಲ್ಲ ಸೌದೆ ಹಿಂದೆ ಕೇಳ್ಕೊಳ್ಳ ಹಿಂದೆ.
ಹಿಂದ್ಗಡೆ ಕಲ್ಲ ಹಿಂದ್ಗಡೆ
ಸಾಕ್ ಬಿಡು.
ಇದು ಯಾರೆಲ್ಲ ತೆಗ್ದವ್ರು?
ಯಾರು ಹಾಕಿತಿಲ್ಲ ಕಂಬಿಡು.
ಇಲ್ಲಕಂತದ.
ಗೊತ್ತಿಲ್ಲ, ಓಪನ್ ಅವ್ನು ಯಾವ್ದು.
ಏನ್ ಆಟಿಟ್ಯೂಡ್ ಗರ್ಲ?
ಏ, ಅಲ್ಲಿ ಏನೋ ನಮ್
ಆಟಿಟ್ಯೂಡ್ ಗರ್ಲ ಆಟೋ ಗೊತ್ತಿಲ್ಲ. ಹುಡುಗಿರ್ ಚಿಂತೆ ಬಿಡಿ.
ಹುಡ್ಗಿರಲ್ಲ ಕಲ ಹುಡ್ಗ.
ತಿಗ ಮುಚ್ಕೊಂಡು ಹೋಗಲ್ಲ, ಅದೇ ಅವನ ಕೈಲಿ ಮಾತಾಡಲ್ಲ. ಅಲ್ಲಿ ಎಲ್ಲಿ ಬಡ್ಡಿ ಮಂಗಂದ ಹಂಗಾರೆ ಒಂದ್ ಇದ್ ಮಾಡಕ್ಕಾನಿಲ್ಲ ನಿನ್ ಕೈಲಿ ಟಾರ್ಚ್ ಆನ್ ಮಾಡ. ಸ್ಪೀಕರ್ ತರ್ಬೇಕಿತ್ತು.
ಲವ್, ನೀನು ಹೇಳಿದ್ರೆ ನಮ್ಮ ಮನೇಲೆ ಇತ್ತು ಕಲ.
ಹೋಗಿ ಈಗಲೂ ಬೈಕ್ ಎತ್ಕೊಂತ ಹೋಗು.
ನಮ್ಮ ಮನೇಲಿ ಇತ್ತು.
ಗುರು, ನಾನು ಮನೆಗೆ ಹೋಗೋಣ, ಊಟ ಮಾಡಂಗಿಲ್ಲ.
ನಾನು ಊಟ ಮಾಡಂಗಿಲ್ಲ.
ಮಾಡೋದಿಲ್ವಾ ಹಂಗಾರೆ? ಮಾಡೋದಿಲ್ವಾ?
ದಬಾಕೋ ದಬಾಕೋ, ಅವ್ನು ಮಾಡ್ಲಿ ಅವ್ನು. ಇರು ಇರು, ರೋಸ್ಟಲ್ಲಿ ಉಪ್ಪು ಪುಡಿ ಜಾಸ್ತಿ, ಉಪ್ಪು ಪುಡಿ ಸುರಿದು ಬಿಟ್ಟಿಯಾ? ಟೊಮೆಟೊ ಹಣ್ಣು ರೋಸ್ಟ್ ಆಯ್ತು. ಹಾಡು ನನ್ನ ಮಕ್ಳಿಗೆ ಇವ್ರಿಗೆ. ಗಾಯ್ಸ್, ಎಲ್ಲ ನಮ್ಮನ್ನ ವಿಡಿಯೋ ಮಾಡಿ ಗಾಯ್ಸ್. ಇಲ್ಲ, ಯೂಟ್ಯೂಬ್ಗೆ ಒಂದು
ನಾಳೆ ಚಿಂತೆ ನಮ್ಗ್ಯಾಕ್ರಪ್ಪ, ಇವತ್ತೇ ಹೇಳ್ತೀನಿ ಕೇಳ್ಕೊಳ್ರಪ್ಪ.
ಲೋ, ಲೋ, ಚಡ್ಡ, ಚಡ್ರಲ್ಲ. ಲೋ, ತಡ್ಲ ಇಲ್ಲ. ಎಲ್ಲ ತೆಗಿಲ ತೆಗಿಲ.
ಮಾಡ್ತೀಯಾ?
ಲೋ, ನಂಗೆ ಇಟ್ಬೇಕಲ್ಲ ಆಮೇಲೆ.
ಯಾಕ್ಲಾ?
ಗೈಸ್, ಟೊಮೆಟೊ ನಾವು ಉತ್ತರಿಸಿರೋದು ಯಾರು ನೋಡಕ್ ಹೋಗ್ಬೇಡಿ, ಸಾರಿ. ಆಮೇಲೆ ರೋಸ್ಟ್ ಆಗ್ಬಿಡ್ತೀರಿ ನೀವೇ. ರಕ್ತ ಯೂಟ್ಯೂಬ್ ಏನಾಗೈತೆ ನೋಡ್ಲ.
ಡ್ಯಾನ್ಸ್ ಮಾಡಲ್ಲ, ಡ್ಯಾನ್ಸ್ ಮಾಡಲ್ಲ.
ಇಲ್ಲ, ಅಡ್ಡಕ್ಕಿದೆಯಲ್ಲ ಇತ್ತ ಬಲ.
ನಂದ್ರಲ್ಲಿ ಬೇರೆ ನೆಟ್ಟಿಲ್ಲ.
ಮನ ಒತ್ತಿಗಿಡಿ.
ಫ್ಲಾಶ್ ಆನ್ ಮಾಡ್ಕೊಳ್ಳ.
ಹಸಿ ಹಾಕು, ಹಸಿ ಹಾಕು.
ಹುಡ್ಗಾಕೋ ಹೇಳ್ತೀನಿ. ಎಸಿ ಗಿಸಿ ಎಲ್ಲ ದಬಾಕ್ಬಿಟ್ಟಿ.
ಮಚ್ಚಿ, ಯಾವ್ದ ಇಲ್ಲಿ ನೋಡ.
ಸಾಂಗೆ ಬತ್ತಿಯಲ್ಲ.
ಕವರ್ ಕವರ್ ಸೀದೈತದೆ.
ಮ್ಯಾಕ್ ಎತ್ತ ಬಾಕ್ಲ ತರ್ಸು ಒಂದೇ ಸತಿಯ.
ಗೊರ್ಕ ಸ್ಮೈಲು.
ಗೈಸ್, ಹಾಯ್, ಹಲೋ. ಈ ತರ ಮಾಡ್ತೀವಿ, ನೀವು ಮಾಡ್ತೀರಾ ನೋಡಿ ಈ ತರ. ಲೋ, ಕಾಲು ಹಾಕಿಸ್ಕೊ ಬಂದಿದೆಯಲ್ಲ.
ನೋಡಿ ಫ್ರೆಂಡ್ಸ್, ಲಾಗರ್ uday ಅವರು ಡ್ಯಾನ್ಸ್ ಮಾಡ್ತಾವ್ರೆ.
ಗೈಸ್, ಪೂರ್ತಿ ಕೆಲಸ ಕೊಟ್ಬಿಟ್ಟವ್ರು ನಂಗೆ.
ಸುಮ್ ಸುಮ್ಮನೆ.
ಹಿಂಗೆ ಆಡೋದೆಯ ಹೌದು. ವಿಡಿಯೋ ಮಾಡ್ತಿದ್ಯಾ, ಏನು ಮಾಡ್ತಿದ್ಯಾ ಗೊತ್ತಿಲ್ಲ, ಬಟನ್ ಇಲ್ಲ. ಸ್ಟ್ರೈಟ್ ನಿಲ್ಸಿಂಗ್.
ಗಾಯ್ಸ್, ವಿಡಿಯೋ ಮಾಡಿ ಅಂತ ಕೊಟ್ಟರೆ ನಾನು ಹಿಂದ್ಗಡೆ ಏನೇನು ಮಾತಾಡೋರು ನನ್ನಂಥ ಮೈಕನ್ ಹುಡುಗದ ಬಗ್ಗೆ ನೋಡಿ.
ಇವನು ಅವನೆಲ್ಲ ಬೋಳಿ ಮಗ, ಇವನು uday ಕಮ್ಮಿ ಅಲ್ಲ, ಎಷ್ಟು ಜನ ಬಾ ಹಾಳು ಮಾಡವನೆ ಅಂತ ಅವನಿಗೂ ಗೊತ್ತು.
ವಿಡಿಯೋದಲ್ಲಿ ಮಾತ್ರ ಸಿಂಗಲ್ ಸಿಂಗಲ್ ಅಂತ
ಹಾಕತ್ತಾನೆ. ವಿಡಿಯೋದಲ್ಲಿ ಮಾತ್ರ ಸಿಂಗಲ್ ಸಿಂಗಲ್ ಅಂತ ಹಾಕತ್ತಾನೆ ಗೈಸ್.
ಗಾಯ್ಸ್, ಇಲ್ಲಿ ನಾವೇ ಗಾಯ್ಸ್.
ಬೆಂಕಿ ಕತ್ತಿ ತಡಿ ಬಾವ.
ಕೈ ಹಂಗಾಗೈತೆ. ಚಾಟ್ ಮಸಾಲೆ ಕೊಡ್ರಲ್ಲ, ಮಸಾಲೆಗಳು ಕೊಡ್ರಲ್ಲ, ನಾನು ಹಾಕ್ತೀನಿ ಕರೆಕ್ಟಾಗಿ.
ಮಸಾಲೆ ಹಾಕಕ್ಕೆ
ಕೊಡಾರ.
ಎಲ್ಲ ಹಾಕಾಯ್ತು.
ಅದದು ಕೆಳಗಡೆ.
ನನ್ನ ಹತ್ರ ಯಾವುದೋ ಒಂದು ಐತೆ.
ಚಿಕನ್ ಮಸಾಲ.
ಬ್ಯಾಂಕ್ ಹತ್ರಕ್ಕೆ.
ಸಾಕು ಲೋ ದೋಸೆ ನೀರ.
See this garam masala.
Guys, look this.
This is Chinese language.
ಎಲ್ಲ ಹುಯ್ಯಲ್ಲ.
ಹುಯಿ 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 ಹುಯಿ.
ಸಾಕು ಕಲ.
ಪಾನಿ ಪಾನಿ.
ಸಾಕ್ ಸಾಕಲ್ಲ.
This is garam masala.
ಲಾ ಹಾಕ್ಲ ಮಸಿ ಅಲ್ಲ, ನೀರ್ ಹಾಕ್ಲಾ.
ಹಾ.
ಲಾ, ನೀರ್ ಹಾಕ್ಲಾ.
ಹಾ.
ನಾನಿಂದ ವಿಡಿಯೋ ಮಾಡ್ತೀನಿ.
ಆಯ್ತಾ?
ನೀರ್ ಹಾಕ್ಲಾ, ಕಲ್ಲ ಕಲ್ಲರಲ್ಲಿ ಕಂಡು ಹಿಡಿತೀನಿ ನಾನು. ನೀರ್ ಹಾಕ್ಲ ಮರಿಯ ಇನ್ನು ಸಿಯಾ ಮಟನ್
ಹಾ ಹ್ಞೂ ತಿಂತೀನಿ ಕರೋ.
ಅದು ಅರ್ಧ ಬರ್ಧ ಬೆಂದಿರಕ್ಕೆ.
ಟಾರ್ಚ್ ಹಿಡಿರೋ, ಟಾರ್ಚ್ ಹಿಡಿರೋ, ಟಾರ್ಚ್ ತಗೊಬರ್ಲ.
ಪೂರ್ತಿ ದುಡ್ಡು ಹಾಕ.
ತಾಳ್ ಮಾಡ ತಾಳ.
ಲೋ ಲೋ ಲೋ.
ಇದಿಡಿಲ್ಲ ಪೆಪ್ಪರ್ ಪೌಡರ್.
ಇಲ್ಲ ತೋರ್ಸು.
This is pepper powder.
Black powder storage ಮಾಡ್ತಿದ್ರಿ ಅಂತ ಗೊತ್ತಾಯ್ತು ಬನ್ನಿ. ಹಾಕ್ಲಾ ಬಿರ್ನೆ ಮುಚ್ಚನೆ ತೆಗಿ. ಪೆಪ್ಪರ್ ಪೌಡರ್ ಪೂರ್ತಿ ಹಾಕ್ಬಿಟ್ಟ.
ಸಾಕ್ಬಿಡ್ಲಾ?
ಲಾಸ್ಟ್ ಅಲ್ಲಿ ಹಾಕೋದು.
ಕಲರ್ ಬರೋದು ಇದು ಬ್ಲ್ಯಾಕ್ ಆಯ್ತದೆ.
ಬ್ಲ್ಯಾಕ್ ಆಯ್ತು.
ಸಾಕ್ಬಿಡ್ಲಾ ಬೆನ್ಮೇಲೆ ಆಫ್.
ಖಾರ ಪುಡಿ. ಗೈಸ್, ಉರಿ ಯಾವ ರೀತಿ ಕೊಡ್ತಿದೀವಿ ಅಂದ್ರೆ ಪಾತ್ರೆನ ಸಮೇತ ಜಿಂತ ಬಿಡ್ಬೇಕು, ಆ ಥರ ಉರಿ ಕೊಡ್ತಿದೀವಿ. ಅಲ್ಲೆಲ್ಲ ಅವ್ರ ಹುಡುಗಿ ಜೊತೆ ಅವ್ರ ಇಲ್ಲಿ ನಾವು ಬೆಂಕಿ ಹಾಕೊಂಡ್ ಬೇಯಿಸ್ತಿದೀವಿ. ನಾವು ಇಷ್ಟು ಜನ ಸಿಂಗಲು, ಇನ್ನೆಲ್ಲ ಮಿಂಗಲ್ ಆಗಿರೋರೆಲ್ಲ ಕಡೆ ಹೋಗಿ ಫೋನಲ್ಲಿ ಮಾತಾಡ್ತಾವ್ರೆ. ನಮ್ಗೊಂದು ಹುಡುಗಿ ಇದ್ರೆ ನಾವು ನಿಂತ್ಕೊಂಡ್ ಮಾತಾಡ್ತಿದ್ರೆ ಇಲ್ಲಿ ಅಡುಗೆ ಮಾಡೋ ರೀತಿಲ್ಲ. ಅದಕ್ಕೆ ನಮಗೆ ದೇವ್ರು ಹುಡುಗಿ ಕೊಟ್ಟಿಲ್ಲ.
But I waiting for W P L Shruti Mandhana. ನಾನು ಹಂಗಂದ್ಲ. Tomorrow waiting not ಏನ?
Tomorrow waiting is
Not
mingles mingles in a Valentine.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ನಾನು ಮತ್ತೆ ಇಲ್ಲೊಬ್ಬ ಕಾಣ್ತಾವ್ ನೋಡಿ, ಕಾಣ್ತಿಲ್ಲ ಕತ್ಲೆ. ಇಬ್ರು ಇಬ್ಬರೇ ಸಿಂಗಲ್ಸು, ಇನ್ನೆಲ್ಲ ಮಿಂಗಲ್ಸು. ನನ್ನ ಮಕ್ಳು ಎಲ್ಲ ಕಡೆಗೆ ಹೋಗ್ಬಿಟ್ಟವ್ರೆ ನೋಡಿ. ನಾವಿಬ್ರು ಸಿಂಗಲ್ಸ್ ಬಾಯ್ಸು ಅಡುಗೆ ಮಾಡಕ್ ಬಿಟ್ಬಿಟ್ಟು ಎಲ್ಲಾರು ಅವ್ರ ಹುಡುಗಿ ಕೈಲಿ ಮಾತಾಡೋಕ್ಕೆ ಮೆಸೇಜ್ ಮಾಡಕ್ಕೆ ಹೋಗೋರೆ. ಹಿಂಗಾದ್ರೆ ಏನು ಮಾಡೋದು ನಾವು?
ಅವ್ರ ಲೈಫೇ ಬೇರೆ, ನಮ್ಮ ಲೈಫೇ ಬೇರೆ.
ಒಂದು ಸೌದೆ ತಂದು ಕೊಡಿ ಅಂತ ತಂದು ಕೊಡ್ತಿಲ್ಲ ಫ್ರೆಂಡ್ಸ್, ಏನು ಮಾಡೋದು ಹೇಳಿ?
ಕಳ್ಳ ನನ್ನ ಮಕ್ಳು ಇರ್ಬೇಕು. ಲವ್ವರ್ಸ್ ಫೋನ್ ಬಂದಿರ್ತೀಯ.
ಇಂಥವ್ರಿಗೆಲ್ಲ ಏನು ಮಾಡಬೇಕು ಅಂತ ಒಂದೊಂದು ಕಮೆಂಟ್ ಹಾಕಿ ಗೈಸ್. ಲವರ್ಗೋಸ್ಕರ ಫ್ರೆಂಡ್ನೇ ಮರಿಯಂತರ್ಗೆ ಏನಂತ ಹೇಳ್ಬೇಕು ಅಂತ ಕಮೆಂಟಲ್ಲಿ ಹೇಳಿ. ಗೈಸ್, ಎಲ್ಲ ಅವ್ರವ್ರ ಹುಡುಗಿ ಕೈಲಲ್ಲಿ ಬ್ಯುಸಿ ಅವ್ರೆ. ನಾನು ಮತ್ತು ಇವನುವೇ ತಿನ್ಕೋತಾ ಇದೀವಿ. ಅವ್ರು ಮಾತಾಡ್ತಿರ್ಲಿ, ನಾವು ತಿಂತಾ ಇರ್ತೀವಿ. ಅಲ್ಲಿ ಬೆಂಕಿ ಉರಿತೈತಲ್ಲ, ಅಲ್ಲಿ ಮಾಡಿದ್ದು ಎಲ್ಲ ಇಲ್ಲಿ ನೀಟಾಗಿ ಕೂತ್ಕೊಂಡಿದೀವಿ.
ಕುಮಾರ.
ನಾಯಿ ಕಣ್ಣು, ನರಿ ಕಣ್ಣು, ಪೀಡೆ ಕಣ್ಣು, ಪಿಚಾತಿ ಕಣ್ಣು.
ಹುಡುಗಿರ್ ಕಣ್ಣು.
ಅಲ್ಲ ಅಲ್ಲ, ಲವ್ವರ್ಸ್ ಕಣ್ಣು. ಎಲ್ಲಿ ಇಷ್ಟ ಹಾಕದೆ?
ಮೂಮೆಂಟ್ ಹಾಕಿದ್ರೆ ಏನೆಲ್ಲ ಸೈಕೋದಾಗ ಒಳಗೆ ನಿಂತ್ಕೊಂಡ ಕೂತವ್ರೆ. ಅಣ್ಣ ಅಳುತ್ತವ್ರೆ. ಗಾಯ್ಸ್, ಊಟ ಎಲ್ಲ ಆದ್ಮೇಲೆ ಈ ರೀತಿ ಬೆಂಕಿ ಕಾಯ್ತಾ ಇದೀವಿ. ಬೋಳಿ ಮಗನ್ ನೋಡ್ಕೊಳ್ಳಿ, ಮೆಸೇಜ್ ಮಾಡ್ಕೊಂಡು ಮೆಸೇಜ್ ಮಾಡ್ಕೊಂಡು ಊಟ ಮಾಡೋನೆ. ಒಂದ್ ಗಂಟೆ ಆಗದೆ ಊಟ ಕೂತ್ಕೊಂಡು ನಮ್ದೆಲ್ಲ ಹೋಗಕ್ ಬೈಕ್ ಹತ್ತಕ್ ರೆಡಿ ಆಗಿದೀವಿ. ಇನ್ನೂ ತಿನ್ನುತ್ತಲೇ ಅವನದು ಏನ್ ತಿಂತವನ ಕಾಣೆ.
ಕಮೆಂಟ್ ಹಾಕ್ತಾರೆ.
Guys, happy happy happy.
ಕನಸಿನ ನೋಟಿಗೆ ಚಿಲ್ಲರೆ ಬೇಕೆ? ನಗುವನ್ನು ಎಲ್ಲೋ ಮರೆತೆವು ಏಕೆ? ಕಿಸೆಯಲ್ಲಿ ಕದ್ದ ಚಂದ್ರನ ಚೂರು ನಮ್ಮನ್ನು ಪತ್ತೆ ಮಾಡುವರಾರು? ಬೋರಾಗಿದೆ ಈ ಭೂಪಟ, ಹಾರಾಟವೇ ನಮ್ಮ ಹಠ. ಗಾಳಿಪಟ, ಗಾಳಿಪಟ.